ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷವಾದ ವಿಡಿಯೋ ಕೊಡ್ತೀನಿ ಅಂತ ಸಾಕಷ್ಟು ಬಾರಿ ಹೇಳಿದ್ದೆ. ನಾವಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಮ್ಯಾನುವಲ್ ಅಂದ್ರೆ ಸೀಡರ್ ಅಂತ ನಾ ಅದೇ ತಾನೇ ಅದು ಬಿತ್ತನೆ ಮಾಡುವಂತ ಯಂತ್ರ ಅಂತ ಹೇಳ್ಬೋದು.
ಸೀಡರ್.
ಇದು ಒಬ್ಬ ಮನುಷ್ಯ ಉಳ್ಕೊಂಡೋದ್ರೆ ಸಾಕು, ಸುಮಾರು ಒಬ್ಬ ಮನುಷ್ಯ 4 ಎಕರೆಯಿಂದ 5 ಎಕರೆವರೆಗೆ ಬೀಜ ನಾಟಿ ಅಂದ್ರ ಊರುವುದು, ನಮ್ಮ ಕಡೆ ಹಳ್ಳಿ ಭಾಷೆದಾಗ ಹೆಂಗೆ ಹೇಳ್ತೀವಿ, ನಾಟಿ ಮಾಡೋದು, ಊರೋದಾಗ್ಲಿ ಅಂತೀವಲ್ಲ, ಹಂಗ ಇದು ಬಿತ್ತನೆ ಮಾಡೋದು ಅಂತ ಹೇಳ್ತಾರ. ಅದ್ರಂಗ ಇದು ಒಬ್ಬ ಮನುಷ್ಯ 4ರಿಂದ 5 ಎಕರೆನು ಇದನ್ನ ಮಾಡ್ಬೋದು. ಇದು ಯಾವ ತರ ರೈತನ ಲಾಭ ಆಗುತ್ತಾ, ಮತ್ತೆ ಇದನ್ನ ಸ್ಪೇಸರ್ ಹೆಂಗಾಗಿರ್ಬೋದು, ಮತ್ತೆ ಕಾಳು ಯಾವ ತರ ಹಾಕಬೇಕು, ಅದೊಂದು ಒಂದಿಷ್ಟು ವಿಡಿಯೋನು ಕೊಟ್ಟಿವಿ. ಇನ್ನಿಷ್ಟು ಮಾಹಿತಿನ ನಾವು ಆನಂದ್ ಸರ್ ಜೊತೆ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡುವಂಥ ಎಲ್ಲ ವೀಕ್ಷಕರಿಗೂ ರೈತ ಬಾಂಧವರಿಗೆ ನಾನು ನಮಸ್ಕಾರಗಳು. ಇವತ್ತು ಸರ್ ಏನು ಹೇಳಿದೆ ಅಂದ್ರೆ, ಸರ್ ಇದು ಯಾವ ಥರ ಇದು ಬೀಜದಿಂದ ಬೀಜಕ್ಕೆ ಅಂತರಗಳನ್ನ ಹೆಂಗೆ ಕಾಯ್ದುಕೊಳ್ತೈತಿ, ಸ್ವಲ್ಪ ನಮ್ಗೆ ವಿತ್ ಡೆಮೋ ಮಾಡಿ ಕೊಡ್ ತೋರಿಸ್ತೀರಾ, ಮಾಡೋದು ಹೇಳ್ತೀರಾ, ನಮ್ಮ ರೈತರು ಕೇಳ್ತಾ ಇದಾರೆ ಅಂತ ಹೇಳಿದಕ್ಕೆ ನಾನು ಮಾಡ್ತಾ ಇದ್ದೀನಿ. ಈಗ ಇದು ನೋಡಿ, ಈಗ ಇದು ನ್ಯಾಚುರಲಿ ಇದು 12 ಟೀತ್ಗಳು ಬರ್ತವೆ. 12 ಟೀತ್, ಹಾಂ ಸರ್, 12 ಟೀತ್ಗಳು.
12 ಬರ್ತಾವ ಸರ್ ಟೀ. ಹಾಂ
ಒಂದು ಟೀತಿನಿಂದ ಇನ್ನೊಂದು ಟೀತಿಗೆ ಅಂತರ 5.5 ಇಂಚು ಬರುತ್ತೆ ಇದು, 5.5 ಇಂಚು.
ಹಾಂ ಸರ್. ಹಾಂ ಸರ್.
ಸೊ ಇದರಲ್ಲಿ ನಾವು ಏನು ಮಾಡೋದು, 5.5 ಇಂಚು ಇಂದ ಹಿಡ್ಕೊಂಡು 6 ಫೀಟ್ವರೆಗೂ ನಾವು ಸಿಂಗಲ್ ಒಂದು ಸ್ಕ್ರೂ ರಿಮೂವ್ ಮಾಡೋದ್ರಿಂದ ನಾವು 6 ಫೀಟ್ವರೆಗೂ ಅಡ್ಜಸ್ಟ್ ಮಾಡ್ಬೋದು.
ಹಾಂ ಸರ್. 5.5ಗೆ 6.
5.5 ಇಂಚಿಂದ ಹಿಡ್ಕೊಂಡು 6 ಫೀಟ್ ತನಕ ನಿಮ್ಗೆ ಎಲ್ಲದನ್ನ ನಾನು ಈಗ ಡೆಮೋ ಮಾಡಿ ತೋರಿಸ್ತಾ ಇದೀನಿ.
ಹಾಂ ಹಾಂ ಸರ್. ಹಾಂ
ಈಗ ನಾವು ಈಗ ಮೆಕ್ಕೆಜೋಳ ಬೀಜ ಹಾಕಿದೀವಿ.
ಹಾಂ ಸರ್.
ಈಗ ನೀವು ಒನ್ ಬೈ ಒನ್ ನೀವು ಇಲ್ಲೇ ಪಕ್ಕದಲ್ಲೇ ಎಲ್ಲ ಡೆಮೋ ಮಾಡಿ ತೋರಿಸ್ತಾ ಇದೀವಿ ಸರ್. ನೋಡಿ ಸರ್, ಈಗ 5.5 ಇಂಚು ಅಡ್ಜಸ್ಟ್ಮೆಂಟ್ ಇದೆ.
ಹಾಂ ಸರ್.
ಈಗ ನಾನು ಈಗ ತೋರಿಸ್ತಾ ಇದ್ದೀನಿ, ಎಲ್ಲಿಯೂ ಕೂಡ ನಿಮಗೆ ಬೀಜ ನಷ್ಟ ಆಗೋದಿಲ್ಲ.
ನೋಡ್ರಿ, ಕರೆಕ್ಟ್ ಒಂದು ಹಲ್ಲಿಗೆ ಒಂದು ಇದು ಬರ್ತದೆ ಸರ್, ಅದು ಬೀಜ ಸರ್.
ನೋಡಿ ಸರ್, ಇದು
ಹಾಂ ಸರ್.
ನೋಡಿ ಸರ್, ಇದು ಸ್ಪೇಸಿಂಗ್.
ಹ್ಞೂ ಸರ್.
ಇಲ್ಲಿ ನೋಡಿ, 5.5 ಇಂಚು ನಾವು ಏನಲ್ಲಿ ತೋರಿಸಿದ್ವಲ್ಲ ಟೀತು, ಆ ಥರ ನಾವು ಇಲ್ಲೆಲ್ಲ ಸ್ಕೇಲ್ ಇಟ್ಟಿದ್ವಿ.
ಹ್ಞೂ ಸರ್.
ಎಲ್ಲ ಸರಿಯಾಗಿ ಯಾವುದೂ ಬೀಜ ಕೂಡ ಮಿಸ್ ಆಗಿಲ್ಲ.
ಹೌದಲ್ಲ ಸರ್?
ಹೆಂಗಂತ ಸರ್, ಯಾವುದು ಮಿಸ್ ಆಗಿಲ್ಲ ಸರ್.
ಯಾವುದು ಮಿಸ್ ಆಗಿಲ್ಲ ನೋಡಿ ಸರ್.
ಈ ಥರ ಮಾಡೋದು. ಈ ನೆಕ್ಸ್ಟ್ ನಾವು
ಇದನ್ನ 6 ಫೀಟ್ಗೆ, ಇದು 5.5 ಐತಲ್ಲ, 5.5 ಇಂಚಿಂದ 6 ಇಂಚಿಗೆ ಮಾಡ್ಕೋಬೋದು.
6 ಫೀಟ್ ತನಕ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಸರ್.
ನಾವು ನೆಕ್ಸ್ಟ್ ಹೆಂಗೆ ಮಾಡೋದು ತೋರಿಸ್ತೀನಿ ನಿಮಗೆ.
ಇಲ್ಲಿ ಬನ್ನಿ ಸರ್, ಇದು ಬನ್ನಿ ಸರ್, ಇಲ್ಲಿ ನೋಡಿ,
ಹ್ಞೂ
ಇಲ್ಲಿ ಒಂದು ಲಾಕ್ ಇದೆ, ಇದನ್ನ ರಿಮೂವ್ ಮಾಡಿ.
ಹ್ಞೂ ಸರ್.
ಇದು ಈ ನಾವು ಯಾವುದನ್ನು ನಾವು ರಿಮೂವ್ ಮಾಡ್ತೀವಲ್ಲ, ಇದ್ರ ಒಂದು ಸ್ಕ್ರೂ ಇದೆ ನೋಡಿ, ಇಲ್ಲಿ ಕಾಣುತ್ತಲ್ಲ, ಈ ಒಂದು ಸ್ಕ್ರೂನ ರಿಮೂವ್ ಮಾಡಿದ್ರೆ ಈ ಅಲ್ಲಿನಾಗಿಂದ ನಮಗೆ ಇದು ಬೀಳೋದಿಲ್ಲ, ಬೀಜ ಬೀಳೋದಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಸೊ ನಾನು ಉದಾಹರಣೆ ಇದೊಂದು ಸ್ಕ್ರೂ ತೆಗೆದ್ರೆ ಈಗ ಬೀಜ ಬೀಳುವಂಥದ್ದು ಇಲ್ಲಿ ಮತ್ತು ಇಲ್ಲಿ.
ಹ್ಞೂ ಸರ್. ಹ್ಞೂ
ಸೊ ಇಲ್ಲಿ 5.5 5.5 ಎಷ್ಟೊತ್ತು 11.5 12 ಅಂದ್ರೆ 1 ಫೀಟ್ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಹ್ಞೂ ಸರ್.
ಇನ್ ಕೇಸ್ ನಾನು ಎರಡನ್ನ ತಗೊಂಡ್ರೆ ನಿಮಗೆ 1.5 ಫೀಟ್ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಾಯಲ್ಲಿ ಹೇಳೋದಲ್ಲ, ನಾನು ಈಗ ಮಾಡಿ ತೋರಿಸ್ತೀನಿ ನೋಡಿ. ಈ ಫಸ್ಟ್ ನಾನು ಒಂದನ್ನು ಮಾತ್ರ ತೆಗಿತೀನಿ.
ಹ್ಞೂ ಸರ್.
ಸಿಂಪಲ್, ತುಂಬ ಏನು ಕ್ರಿಟಿಕಲ್ ಇಲ್ಲ ನಮಗೆ, ತುಂಬ ಕಷ್ಟಪಟ್ಟು ನಾವು ಏನೋ ಮಾಡೋಂಥದ್ದು ಏನಿಲ್ಲ. ಸುಮ್ಮನೆ ಒಂದು ಸ್ಕ್ರೂ ರಿಮೂವ್ ಮಾಡಿಬಿಟ್ರೆ ಸಾಕು, ನಾವು ಅಡ್ಜಸ್ಟ್ಮೆಂಟ್ ನಾವು ಮಾಡ್ಬೋದು.
ಈ ಸರ್ ಸ್ಕ್ರೂ ರಿಮೂವ್ ಸರ್.
ಈ ಒಂದು ಸ್ಕ್ರೂ ರಿಮೂವ್ ಮಾಡೋದ್ರಿಂದ ಈ ಟೀತಲ್ಲಿ ಬೀಳ್ತಕ್ಕಂಥ ಬೀಜ ಬೀಳೋದಿಲ್ಲ.
ಹ್ಞೂ
ಆದರೆ ಹಿಂದಿಲ್ದು ಮತ್ತು ಮುಂದಿಲ್ದು ಬೀಜ ಏನಿರುತ್ತಲ್ಲ ಟೀತು, ಅದರಲ್ಲಿ ಮಾತ್ರ ಬೀಜ ಬೀಳ್ತೈತೆ.
ಅಂದ್ರೆ ಸರ್ ಈಗ ಅದು 5.5ಗೆ ಎಷ್ಟಾಯ್ತು ಸರ್ ಅದು?
ಈಗ ಇದು 1 ಫೀಟ್ ಆಗುತ್ತೆ. ಈಗ ಏನು ನೋಡಿ, ನಾನು ಈ ಒಂದು ತೆಗೆದೆ ನೋಡಿ ಸರ್, ಇಲ್ಲಿ ಇದನ್ನು ಬಿಡ್ತೀನಿ, ಇದನ್ನು ತೆಗಿತೀನಿ.
1 ಫೀಟ್. ಹ್ಞೂ ಹ್ಞೂ ಅಂದ್ರೆ ಒಂದು ಬಿಟ್ಟು ಒಂದು ತಗೊಳ್ಳೋದು ಸರ್.
ಹಾಂ,
ಸರ್
ಈಗ ನೋಡಿ ಸರ್, ನಾವು ಅಡ್ಜಸ್ಟ್ಮೆಂಟ್ ಮಾಡೋದು ಹೆಂಗಂತ ಹೇಳಿದ್ವಿ. ಈ ಸ್ಕ್ರೂ ಮಾಡ್ಬೇಕಂತಂದು.
ಹ್ಞೂ ಹ್ಞೂ ಸರ್.
ಈಗ ನಾವು ಟೋಟಲಿ 12 ಟೀತ್ ಇದಾವು.
ಹ್ಞೂ ಸರ್.
12 ಟೀತಲ್ಲಿ ನಾವು ಒಂದು ಬಿಟ್ಟು ಒಂದರಂತೆ 6 ಟೀತಿನ ಸ್ಕ್ರೂ ರಿಮೂವ್ ಮಾಡಿದ್ವಿ ನಾವು.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿ ನೋಡಿ, ಒಂದು ಬಿಟ್ಟು ಒಂದು ಅಂತಂದರೆ ನಮಗೆ ಹೆಚ್ಚು ಕಮ್ಮಿ 11.5 ಇಂಚು ಬರುತ್ತೆ ಡಿಸ್ಟೆನ್ಸ್.
ಹ್ಞೂ
ಅಂದರೆ ಒಂದು ಬೀಜದಿಂದ ಇನ್ನೊಂದು ಬೀಜಕ್ಕೆ 11.5 ಇಂಚು. ಅದನ್ನು ನಾವು ಈಗ ಯಾವ ಥರ ಆಗುತ್ತೆ ಅಂತ ಮಾಡಿ ತೋರಿಸ್ತೀನಿ.
11.5 ಇಂಚ್ ಸರ್. ಯಾವ ಥರ ಅಂತ ನಾವು
ಇಲ್ಲೇ ಪಕ್ಕದಲ್ಲೇ ಮಾಡ್ತೀನಿ, ಅಂದ್ರೆ ಗೊತ್ತಾಗುತ್ತೆ. ಒಂದು ನಿಮಿಷ ಮತ್ತೆ ಮಾಡಿ ಸರ್.
ಅಂದ್ರೆ ಮೊದಲೇ ಇದ್ದ ಇರುವಂಥ ಸರ್.
ಮೊದಲು ಏನು ನೋಡಿ ಸರ್, ಯಾರಾದರೂ 1 ಫೀಟ್ ಬೇಕು ಅನ್ನೋರು ಬನ್ನಿ.
ನಾವು ಅಲ್ಲಿ ಸೆಟ್ ಮಾಡಿದ್ದಷ್ಟೇ ಸರ್. ಈಗ
ಎಷ್ಟು ಸೆಟ್ ಮಾಡ್ತೀವಲ್ಲ ಅಷ್ಟೇ ಬರುತ್ತೆ ನೋಡಿ, ಬೀಜದಿಂದ ಬೀಜಕ್ಕೆ. ಇದು ಕಾಂಕ್ರೀಟ್ ಆಗಿರೋದ್ರಿಂದ ನಮಗೆ
ನೋಡಿದ್ರೆ ಕರೆಕ್ಟಾಗಿ ಕಾಳುಗಳು ಕಾಣ್ತವೆ ಸರ್. ಈಗ
ಹಾಂ ಸರ್, ನೋಡಿ ಸರ್, ಇಷ್ಟು ಚಂದ ಅಲೈನ್ಮೆಂಟ್ ನಿಮ್ಗೆ ಆಳುಗಳಿಂದ ಸಿಗೋದಿಲ್ಲ ಸರ್.
ಸಿಗಾಗಿಲ್ಲ ಸರ್, ಸಿಗಾಗಿಲ್ಲ. ನಾವು ಯಾವ ಥರ ಬೇಕು ಆ ಥರ ಸರ್. 5.5 ಇಂಚಿಗೆ ಆಗ್ಬೋದು ಸರ್.
ಹಾಂ,
ನೋಡ್ರಿ, ಅದು 11.5 ಇಂಚಿಗೆ ಆಗ್ಬೋದು ಸರ್.
ಸರ್, ಇದರ ರೈತರಿಗೆ ಯಾವ ತರ ಲಾಭ ಆಗ್ಬೋದು?
ನೋಡಿ ಸರ್, ಈಗ ನಿಮಗೆ ಒಂದು ಎರಡು ನಾಲ್ಕು ತೋರಿಸಿದೆ, 5.5 ಇಂಚು, 1 ಫೀಟು. ಮತ್ತೆ ನೀವು ಒಂದು ಸೇಮ್ ಸರ್, ಮತ್ತೆ ಒಂದೊಂದು ಸ್ಕ್ರೂ ರಿಮೂವ್ ಮಾಡ್ಕೊಂತ ಹೋಗ್ಬಿಟ್ರೆ ಸಾಕು. ನಿಮಗೆ 1.5 ಫೀಟು, 2 ಫೀಟು, 3 ಫೀಟು, 6 ಫೀಟು, 6 ಫೀಟ್ವರೆಗೂ ನೀವು ಒಂದು ಬೀಜದಿಂದ ಇನ್ನೊಂದು ಬೀಜಕ್ಕೆ ಅಂತರ 6 ಫೀಟ್ವರೆಗೂ ಅಡ್ಜಸ್ಟ್ ಮಾಡೋದು.
ನಾವು ಯಾವ ತರ ಬೇಕು, ಯಾವ ತರ ಬೇಕು ಆ ಥರ. 6 ಫೀಟ್ ವರೆಗೂ ರೀ.
5.5 ಇಂಚು, 1 ಫೀಟು, 1.5 ಫೀಟು, 2 ಫೀಟು, 3 ಫೀಟು, 6 ಫೀಟು ಈ ಥರ ಅಡ್ಜಸ್ಟ್ಮೆಂಟ್ ಮಾಡೋದು, ಯಾವುದೇ ರೀತಿ ಸ್ಪೇಸರ್ ಹಾಕ್ಲಾರ್ದಂಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದನ್ನ ಹೊರತುಪಡಿಸಿ ನಾವು ಸ್ಪೇಸರ್ ಬೇಕಂದ್ರೆ ಮತ್ತೆ ಈ ಹಲ್ಲುಗಳನ್ನ ತೆಗೆದು ನಾವು ಸ್ಪೇಸರ್ ಆ್ಯಡ್ ಮಾಡ್ಕೊಂತ ಮತ್ತೆ ಬೇರೆ ಬೇರೆ ಹಾಕ್ಬೋದು ಅದು.
ಹ್ಮ್ ಹ್ಞೂ ಸರ್. ಈ ಹಲ್ಲುಗಳು ತೆಗೆದು ಸ್ಪೆಷಲ್ ಹ್ಞೂ ಹ್ಞೂ ಹ್ಞೂ
ಅದನ್ನ ಮತ್ತೆ ಆ್ಯಡ್ ಮಾಡ್ಕೊಂತ ಹೋಗ್ಬೋದು ಸರ್. ಈ ನಾವು ಯಾವುದೋ ಶ್ರಮ ಬೇಡಪ್ಪ, ಜಸ್ಟ್ ಒಂದು ಸ್ಕ್ರೂ ರಿಮೂವ್ ಮಾಡೋದ್ರಿಂದ ಇಷ್ಟು ಡಿಸ್ಟೆನ್ಸ್ ಸಾಕು ರೈತನಿಗೆ ಮಾಡೋಕ್ಕೆ.
ಶ್ರಮ ಬೇಡ, ಬರೇ ಒಂದು ಒಂದು ಸ್ಕ್ರೂ ಮಾಡು. ಹ್ಞೂ ಹ್ಞೂ
ಮತ್ತೆ ಅವು ಯಾವುದು ನಮ್ಗೆ ಉಪಯೋಗಕ್ಕೆ ಅವಶ್ಯಕತೆ ಇರೋದಿಲ್ಲ ಅಂತ ನಾನು ಅನ್ಕೊಂತೀನಿ.
ಹ್ಞೂ ಹ್ಞೂ ಸರ್, ಇದು ಅವಶ್ಯಕತೆನೇ ಇಲ್ಲ ಸರ್ ಅವತ್ತಿನಾಗ.
ಇದು ಅನುಕೂಲ ತಾವು ಕೇಳಿದ್ರಿ, ಅನುಕೂಲ ಕೇಳಿದ್ರಿ.
ಹ್ಞೂ ಸರ್.
ಈ ರೈತರಿಗೆ ಏನು ಅನುಕೂಲ ಅಂದ್ರೆ, ಮೊದಲನೇದಾಗಿ ಸರ್, ಆಳಿನ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡುತ್ತೆ.
ಹ್ಞೂ ಸರ್.
ಮತ್ತು ಆ ಆಳು ಸಿಕ್ಕರು ಕೂಡ ನಮಗೆ ಬೀಜದಿಂದ ಬೀಜಕ್ಕೆ ಅಂತರ ಸರಿಯಾಗಿರೋದಿಲ್ಲ, ಆಳ ಸರಿಯಾಗಿರೋದಿಲ್ಲ. ಈಗ ನಾವು ನೋಡಿ ಬೋದ್ಬಿಟ್ಟು ಬೋದಲ್ಲಿ ನಾವು ಬೀಜ ಊರಿದ್ರೆ ನಾವು ನೀರು ಬಿಡೋಕಾರೆ ಕೊರೆದು ಹೋಗ್ತಾವು.
ಹ್ಞೂ ಸರ್.
ತಾವು ಕೇಳಿರ್ಬೋದು, ಬೀಜ ಕೊರಿತೇವು ಅಂತಾರೆ.
ಹಾಂ ಸರ್. ಹ್ಞೂ ಹ್ಞೂ
ಅದಕ್ಕೆ ನಾವು ಮತ್ತೆ ಬಹಳ ಶ್ರಮ ಪಡ್ತೀವಿ. ಬೀಜ ಕೊರೆದ್ರೆ ಅಲ್ಲಿ ಹೋಗ್ತಾವ, ಅದಕ್ಕೆ ನಾವು ಮತ್ತೆ ಬೀಜ ಊರ್ತೀವಿ. ಇಲ್ಲಿ ಆ ಶ್ರಮ ಆ ಸಮಸ್ಯೆ ಬರೋದಿಲ್ಲ. ಯಾಕಂದ್ರೆ ಇದು ನೇರವಾಗಿ ಆಳವಾಗಿ ಭೂಮಿ ಒಳಗಡೆ ಹೋಗೋದ್ರಿಂದ ಮ್ಯಾಲೆ ಬೀಳೋದಿಲ್ಲ.
ಹ್ಞೂ
ಆಳುಗಳಾದ್ರೆ ಏನ್ ಮಾಡ್ತಾರೆ, ಬೋದಿನ ಮೇಲೆ ಬೀಜ ಊರಿ ಬಿಡ್ತಾರೆ, ನೀರು ಕೊರೆದು ಹೋಗ್ತದೆ.
ಬೀಜ ಇಡ್ತಾರೆ ಸರ್. ಹ್ಞೂ
ಸೊ ಇದು ಒಂದು ಅನುಕೂಲ.
ಹ್ಞೂ
ಇನ್ನೊಂದು ಅನುಕೂಲ ಅಂದ್ರೆ ಈ ಸೈಜು ನಾವು ಎಷ್ಟು ಬೇಕಂತೀವಿ, ನಾವು 1 ಫೀಟ್ ಅಂದ್ರೆ 1 ಫೀಟ್ ಒಂದೇ ಬಿತ್ಕೊಂಡು ಹೋಗುತ್ತೆ.
ಹ್ಞೂ
5 ಇಂಚಿಂದ 5 ಇಂಚು, 2 ಇಂಚು, 2 ಫೀಟ್ ಅಂದ್ರೆ 2 ಫೀಟು. ನೀವು ಎಷ್ಟು ಡಿಸ್ಟೆನ್ಸ್ ಇದರಲ್ಲಿ ನೀವು ಸೆಟ್ ಮಾಡ್ತೀರಿ ಅಷ್ಟು ಡಿಸ್ಟೆನ್ಸ್ ನಿಮಗೆ ಯಾವುದೇ ರೀತಿ ಬೀಜ ಇದಾಗೋದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಯಾವುದೇ ಬೀಜ ಕೂಡ ನಿಮಗೆ ಎಲ್ಲಿ ಒಂದು ಬೀಜ ಕೂಡ ಇದಾಗಿಲ್ಲ, ಹೋಗಿಲ್ಲ.
ಹೌದು ಸರ್. ನಾವು ಯಾವ ಥರ ಅಡ್ಜಸ್ಟ್ ಮಾಡ್ಕೊಂಡು ಆ ಥರನ ಅದ ಇದ್ರಲ್ಲೇನೇ ಐತೆ ಸರ್.
ಆ ತರ ಒಂದು ಇದರಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಮತ್ತು ನಮಗೆ ಮೇಲೆ ಆದ್ರೆ ಒಂದು ಬೋದಿನಲ್ಲಿ ನೀರ್ ಬಿಟ್ಟ ಕೊರೆದೋಗುತ್ತೆ, ಇನ್ನೊಂದು ಅಳಿಲುಗಳೆಲ್ಲ ಕಿತ್ಕೊಂಡು ತಿಂದ್ಬಿಡ್ತವೆ, ಬೀಜ ಎಬ್ಬಿ ತಿಂದ್ಬಿಡ್ತವೆ.
ಹ್ಞೂ
ಇದರಲ್ಲಿ ಅಳಿಲುಗಳು ಬೀಜ ಎಬ್ಬಕ ಬರೋದಿಲ್ಲ, ಅಷ್ಟು ಡೆಪ್ತ್ ಒಳಗಡೆ ಹೋಗುತ್ತೆ.
ಒಳಗೆ ಹೋಗುತ್ತೆ ಸರ್.
ಸೊ ಅದು ಕೂಡ ಇದರಲ್ಲಿ ಅನುಕೂಲ ಇದೆ.
ಹ್ಞೂ
ಮತ್ತು ಇದೆಲ್ಲದಕ್ಕಿಂತ ಮೀರಿದಂದ್ರೆ ನಾವು ಒಬ್ಬ ವ್ಯಕ್ತಿ ಒಂದಿನಲ್ಲಿ 2ರಿಂದ 3 ಎಕರೆ ಹೊಲವ ನಾವು ಇದ್ರ ಮುಖಾಂತರ ಉಳುಮೆ ಮಾಡ್ಬೋದು. ಇನ್ ಕೇಸ್ ಇಬ್ರು ವ್ಯಕ್ತಿ ಆದ್ರೆ ಅಂದ್ರೆ ಇಬ್ರು ವ್ಯಕ್ತಿ ಮಾಡಿದ್ರೆ ನೀವು 4 ಎಕರೆವರೆಗೂ ನೀವು ಉಳುಮೆ ಮಾಡ್ಬೋದು ಇಬ್ರು ವ್ಯಕ್ತಿಗಳು ಮಾಡಿದ್ರೆ.
ಹ್ಞೂ
ಆದ್ರೆ ಒಬ್ಬ ವ್ಯಕ್ತಿ ಮಾಡಿದ್ರೆ 2ರಿಂದ 3 ಎಕರೆ ನಾವು ಉಳುಮೆ ಆರಾಮ್ ಮಾಡ್ಬೋದು ಸರ್ ಒಂದು ಮಷೀನಿಂದ.
ಆರಾಮ ಮಾಡ್ಬೋದು. ಹ್ಞೂ
ನಮ್ಗೆ ಅಲ್ಲೇ ನಮ್ಗೆ 10ರಿಂದ 15 ಆಳುಗಳು ಹೋಗುವಂತ ಜಾಗದಲ್ಲಿ ಒಬ್ಬ ವ್ಯಕ್ತಿ ಮಾಡ್ತಾನೆ.
ಹ್ಞೂ
ತುಂಬಾ ಯಾವ್ದು ಸಮಸ್ಯೆ ಇರಲ್ಲ, ತುಂಬಾ ಅನುಕೂಲ ಆಗುತ್ತೆ.
ಹ್ಞೂ
ಇದರಿಂದ ನಾನು ತುಂಬಾ ಲಾಭ ಪಡ್ಕೊಂಡು ಒಂದ್ ವರ್ಷ ಡೆಮೋ ನೋಡಿ ಮತ್ತೆ ಬಹಳ ಮಂದಿ ರೈತರು ಇದನ್ನ ಅಪೇಕ್ಷೆ ಪಡೋದ್ರಿಂದ ಇದನ್ನ ನಾನು ಡೀಲರ್ಶಿಪ್ ತಗೊಂಡು ನಾನು ರೈತರಿಗೆ ನಾನು ಮಾರಾಟ ಮಾಡ್ತಾ ಇದ್ದೇನೆ.
ಹ್ಞೂ
ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಿ ಇರಲಿ ನಾನು ಇದನ್ನು ಸಪ್ಲೈ ಮಾಡ್ತೀನಿ, ಸರಬರಾಜು ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ, ತುಂಬಾ ಚೆನ್ನಾಗಿದೆ.
ಹ್ಞೂ ಸರ್. ಇದ್ರಾಗ ಎಷ್ಟು ವೆರೈಟಿ ನಿಮ್ಮ ಕಡೆ ಸಿಗ್ತಾವ? ಅಂದ್ರೆ ಎರಡು ಬಾಕ್ಸ್ ಅಂತ ಕೇಳಿದ್ರೆ ಆಗಲೇ.
ಸರ್. ನಾನು ಇದರಲ್ಲಿ ಹೇಳಿದ್ನಲ್ಲ, ಈಗ ಕೆಲವು ರೈತರು ನಾನು ಈಗಾಗಲೇ ನಾನು ಬಹಳ ಮಷಿನ್ಗಳು ಮಾರಿದ್ದೇನೆ.
ಹ್ಞೂ
ಕೆಲವು ರೈತರುಗಳು ಇಲ್ಲ ಸರ್, ನಾನು ಅಲ್ಲಿ ಕೇಳಿದ್ದೀನಿ, ಅಲ್ಲಿ ರೇಟ್ ಕಡಿಮೆ ಇದೆ, ಇಲ್ಲಿ ರೇಟ್ ಕಡಿಮೆ ಇದೆ ಅಂತ ಹೇಳಿದ್ರು.
ಹ್ಞೂ
ಸೊ ಅವರಿಗೆ ಒಂದು ಮಂದಟ್ಟಾಗಲಿ, ಆಕ್ಚುಲಿ ನಾನು ಯಾರೋ ರೈತರು ಬರಲ್ಲ ಇದನ್ನ ತಗೊಳಕ್ಕೆ ಅವ್ರಿಗೆ ರೆಫರ್ ಮಾಡ್ತೀನಿ.
ಹ್ಞೂ
ಬಟ್ ಅವರಿಗೆ ಒಂದು ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಡಿಫ್ರೆನ್ಸ್ ಆಗಿರಲಿ ಇರ್ಲಿ ಅನ್ನೋದಕ್ಕೆ ಆ ಲೋ ಕ್ವಾಲಿಟಿ ಒಂದು ಮಷಿನ್ ತರಿಸಿದ್ದೀನಿ.
ಹ್ಞೂ
ಇದು ಸರ್ಟಿಫೈಡ್ ಮಷಿನ್ ತರಿಸಿದ್ದೀನಿ.
ಹ್ಮ್
ಮತ್ತೆ ಇನ್ನೊಂದು ಬೀಜ ಮತ್ತು ಗೊಬ್ಬರ, ಅದು ಸರ್ಟಿಫೈಡ್ ಇದೆ, ಚೆನ್ನಾಗಿ ಕ್ವಾಲಿಟಿ ಇದೆ. ಬೀಜ ಮತ್ತು ಗೊಬ್ಬರ ಎರಡೂ ಬರ್ತದೆ. ಅದರಲ್ಲಿ ಲಿಮಿಟೆಡ್ ಸ್ಪೇಸಿಂಗ್ ಇರುತ್ತೆ. ಅಂದ್ರೆ 9 ಇಂಚು 9 ಇಂಚು, 10 ಇಂಚು 10 ಇಂಚು, ಈ ಥರ ಒಂದು ಸ್ಪೇಸಿಂಗ್. ಅದರಲ್ಲಿ ಅಡ್ಜಸ್ಟ್ಮೆಂಟ್ ಇರೋದಿಲ್ಲ. ಇದರಲ್ಲಿ ಇದು ಏನು ಒಂದು ಕೊಂಬೋ, ರೈತರಿಗೆ ಕೊಂಬೋ ಇದ್ದಂಗೆ ಇದು.
ಹ್ಮ್
ಇದರಲ್ಲಿ ನಾವು ರೈತರು ಒಂಥರ ಕೊಂಬೋ ಪ್ಯಾಕ್ ಅಂದ್ರೆ ನಾವು ಎಲ್ಲ ಬೀಜಗಳನ್ನ ನಾವು ಹೇಳಿದಿನಲ್ಲ, ಎಲ್ಲ ಬೀಜಗಳನ್ನ ಹಾಕ್ಬೋದು, ಎಲ್ಲ ಇದು ಮಾಡ್ಬೋದು ಸರ್.
ಸಿರಿಧಾನ್ಯದ ಹಿಡಿದು ಸರ್ ಎಲ್ಲಾ ಬೀಜ.
ಎಲ್ಲ ಹೇಳಿದಿನಲ್ಲ, ಎಲ್ಲ ಅಂದ್ಬಿಟ್ರೆ ಎಲ್ಲ ಸರ್. ನೀವು ಅಷ್ಟೇ, ನೀವು ಅಲ್ಲಿ ರೈತರು ಜಾಣತನ ಅಂದ್ರೆ ಏನಂದ್ರೆ, ಈ ನಾವು ಯಾವ ಬೀಜಕ್ಕೆ ಯಾವ ಬಟ್ಲ ನಾವು ಹಾಕ್ಬೇಕು ಅನ್ನೋ ಒಂದು ಜಾಣತನ ಅವ್ರಿಗೊಂದು ಇದ್ಬಿಟ್ರೆ ಸಾಕು, ಇವುಗಳಿಗೆ ಬರ್ತಕ್ಕಂಥ ಎಲ್ಲ ಬೀಜಗಳನ್ನ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ನಾ ಭತ್ತ ಹಾಕಿದ್ದೀನಿ, ನೀವು ಬೇಕಾದ್ರೆ ಭತ್ತದ ವಿಡಿಯೋ ಕಳಿಸ್ತೀನಿ ನಿಮಗೆ.
ಹ್ಮ್ ಹ್ಮ್
ಭತ್ತ ಹಾಕಿದ್ದೀನಿ, ಎಲ್ಲ ಸುರ್ಪಾನ ಹಾಕಿದ್ವಿ, ಅಲಸಂದೆ ಹಾಕಿದ್ವಿ, ಹತ್ತಿ ಹಾಕಿದ್ವಿ, ಎಲ್ಲ ನೀವು ಇದರಲ್ಲಿ ಅಡ್ಜಸ್ಟ್ ಮಾಡ್ಬೋದು.
ಹ್ಮ್ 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 ಹ್ಮ್
ಅಷ್ಟೇ ಅಂದ್ರೆ ರೈತನ ಬುದ್ಧಿವಂತಿಕೆ ಅಂದ್ರೆ ಯಾವ ಬೀಜ ಇದರಲ್ಲಿ ಹೋಗುತ್ತೆ ಆ ಬೀಜ ಹಾಕಿದ್ರೆ ಆಯ್ತು, ಅದ್ರ ಕೆಲಸ ಅದು ಮಾಡುತ್ತೆ, ಇದ್ರ ಕೆಲಸ ಇದು ಮಾಡಿ ನೀವು ನಾವು ಮಾಡ್ಬೇಕು ರೈತರಷ್ಟೇ.
ಹ್ಮ್ ಹ್ಮ್ ಇದು ಕೆಲಸ ಮಾಡುತ್ತೆ. ಹ್ಮ್ ಹ್ಮ್ ಇದು ನಾವೇನಂದ್ರೆ ನಾವು ಉಪಯೋಗ ಮಾಡ್ಕೊಂಡು ಯಾವ ತರ ರೆಡಿ ಮಾಡ್ಕೋಬೇಕು, ಯಾವ ಬಾಕ್ಸ್ ಹಾಕ್ಯಂಡ್ರೆ.
ನಾವು ಯಾವ ಬೀಜ ಹಾಕಿದ್ರೆ ಈ ಬಟ್ಲಲ್ಲಿ ಸೂಟೇಬಲ್ ಅಂತ ನಾವು ಆ ಬೀಜ ಆಯ್ಕೆ ಮಾಡಿ ಬಟ್ಲ ಹಾಕಿದ್ರೆ ಅದ್ರ ಕೆಲಸ ಅದು ಇಲ್ಲಿ ತಮ್ಮ ಪ್ರತ್ಯಕ್ಷವಾಗಿದೆ, ಅದನ್ನ ಮಾಡ್ತದೆ.
ಹೌದು ಸರ್. ನೋಡ್ರಿ, ನಮ್ಗೆ 5.5 ಇಂಚ್ ಬೇಕಾದ್ರೆ 5 ಇಂಚ್ ಆಗಿದೆ ಸರ್. ಈಗ 11 ಇಂಚ್ 11 ಇಂಚಿನ ಆಗಿದೆ ಸರ್ ಕಾಳು. ಸರ್, ಇದು ರೈತರಿಗೆ ಬರೇ ಒಂದ್ ಸರ ತಗೊಂಡ್ರ ಹೆಚ್ಚು ಕಮ್ಮಿ
ಸರಿ, ಇದನ್ನ ನಾವು ಬಿಸ್ನೆಸ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ROI ಅಂತೀವಿ ಸರ್. ನಾವು ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಅಂತ ಅಂದ್ರೆ ನಾವು ಒಂದು ಯಾವ್ದಾದ್ರು ಒಂದು ವಸ್ತುವಿಗೆ ನಾವು ಹೂಡಿಕೆ ಮಾಡಿದ್ರೆ ಅದ್ರ ಅಮೌಂಟ್ ನಮ್ಗೆ ಎಷ್ಟು ದಿನದಲ್ಲಿ ವಾಪಸ್ ಬರುತ್ತೆ ಅನ್ನೋದು ನಾವು ಬಿಸ್ನೆಸ್ ಅಲ್ಲಿ ನಾವು ಹೇಳ್ತೀವಿ.
ಹಾಂ ಸರ್. ವಿಚಾರ ಮಾಡ್ತೇವೆ.
ಅದನ್ನ ರೈತರಲ್ಲಿ ಹೇಳ್ಬೇಕಾದ್ರೆ ಸರ್, ಇದು ನಿಮ್ಗೆ ಏನಾದ್ರು ಇದ್ರ ಬೆಲೆ ನಿಮ್ಗೆ ವಾಪಸ್ ಬರ್ಬೇಕಾದ್ರೆ ಇದ್ರ ನೀವು ಇದಕ್ಕ ವಿನಿಯೋಗಿಸಿದ ಹಣ ನಿಮ್ಗೆ ವಾಪಸ್ ಬರ್ಬೇಕಾದ್ರೆ ಎಷ್ಟು ಸಮಯ ಬೇಕು? ಸಮಯ ಬೇಕಲ್ಲ ಸರ್. ಒಂದ್ ವೇಳೆ ಒಬ್ಬ ರೈತಂದ 3 ಎಕರೆ ಹೊಲ ಇದೆ ಅನ್ಕೊಳ್ಳಿ ಸರ್.
ಹ್ಞೂ
3 ಎಕರೆ ಹೊಲ ನಾವೇನಾದ್ರೂ ರಂಟೆಯಲ್ಲಿ ಬಿತ್ತನೆ ಮಾಡ್ಬೇಕಾದ್ರೆ ಸರ್, 2 ರಂಟೆ ಬೇಕು, ಒಂದು ಹಿಂದೆ ಪಳಿ ಬೇಕು ಸರ್, 10 ಎಣ್ಣಾಳ್ ಬೇಕು, ಕಡಿಮೆ ಅಂದ್ರೂ ಒಂದ್ 2 ರಿಂದ 3 ಗಂಡಾಳ್ ಬೇಕು ಸರ್ ಗೊಬ್ಬರ ಹಾಕಕ್ಕೆ.
ಹ್ಞೂ ಹ್ಞೂ
ಅದೆಲ್ಲ ಖರ್ಚು ಸರ್ ಮಿನಿಮಮ್ ಸರ್ ನಾನು ನಮ್ಮ ಭಾಗದಲ್ಲಿ ನಾವು ವಿನಿಯೋಗಿಸೋದಂದ್ರೆ 12,000 ರಿಂದ 15,000 ರೂಪಾಯಿ ಖರ್ಚಾಗುತ್ತೆ ಸರ್ ಒಂದು ಸಲ ಸರ್, ಬರೀ 3 ಎಕರೆ ಹೊಲಕ್ಕೆ.
ಓ ಹ್ಞೂ ಸರ್. ಹ್ಞೂ ಸರ್.
ಬಟ್ ನಮ್ಗೆ ಇಲ್ಲಿ ಈ ಮಷಿನ್ ಒಂದೇ ಸಾಕು ಸರ್, ನಮ್ಗೆ ಆ ಎಲ್ಲ ಖರ್ಚು ಹೋಗ್ಬಿಡುತ್ತೆ ಸರ್.
ಒಂದೇ ವರ್ಷದಾಗ ನಮಗೆಲ್ಲ ತೆಗೆದ ಬಿಡುತ್ತೆ.
ಒಂದೇ ವರ್ಷ ಸರ್, ಒಂದೇ 3 ಎಕರೆ ಒಂದ್ ಸಲ ಒಂದು ದಿನದ ಸರ್, ಒಂದು ದಿನದಲ್ಲಿ ನಿಮ್ಗೆ ಅದ್ರ ರೊಕ್ಕ ಕಮ್ಮಿ ಆಗ್ಬಿಡುತ್ತೆ. ನೆಕ್ಸ್ಟ್ ದಿನ ಬರೋದೆಲ್ಲ ನಿಮ್ಗೆ ಫ್ರೀ ಸರ್ ಇದು.
ಹ್ಞೂ
ನೆಕ್ಸ್ಟ್ ಅದೆಲ್ಲ ನಿಮ್ಮ ಮನೆ ಫ್ರೀ ಆಗಿದೆ ಸರ್. ನೀವು ನೆಕ್ಸ್ಟ್ ಏನ್ ಹಾಕಿ ಸರ್ ಅದು ನಿಮ್ಗೆ ರೊಕ್ಕ ನಿಮ್ದೇ ಸರ್, ನಿಮ್ದೇ.
ನಿಮ್ಮದೇ ಆಗುತ್ತೆ ಸರ್.
ಒಂದು ಸರ್ ಸರ್ ಒಂದು ಸೀಸನ್ ಅಲ್ಲಿ ನೀವು ಒಂದ್ಸಲ ನೀವು ಹಾಕಿ ಆಳಿಗೆ ಕಾಳಿಗೆ ಕೊಡೋ ರೊಕ್ಕ ಇಲ್ಲಿ ಹಾಕ್ಬಿಟ್ರೆ ಮುಗಿ ಸರ್ ಇದು ಕೆಲಸ.
ನೀವು ಕೊಡೋ ರೊಕ್ಕನೇ ಇದಕ್ಕೆ ಹಾಕೋದು ಅಷ್ಟೇ ಸರ್,
ಮತ್ತೆ ನೀವು ವರ್ಷಗಟ್ಟಲೆ ಕಾಯೋ ಅವಶ್ಯಕತೆ ಇರೋದಿಲ್ಲ, ಆಗತ್ತೇನಿಲ್ಲ ಸರ್.
ಅಗತ್ಯನೇ ಇಲ್ಲ ಸರ್. ನೋಡ್ರಿ ಸ್ನೇಹಿತರೆ, ಇದನ್ನ ಒಂದು ಸರಿ ನಾವು ತಗೊಂಡ್ಬಿಟ್ರೆ ಸಾಕು, ನಾವು ಯಾವ ತರ ಬೇಕಾ ಆ ಥರ ಅಡ್ಜಸ್ಟ್ ಮಾಡ್ಕೋಬಹುದು. ಮತ್ತು ಅದನ್ನ ಒಂದೇ ಸರಿನ ನಾವು ಸುಮಾರು ಒಂದು ಸಣ್ಣ ಹಿಡುವಳಿದಾರ ಅಂದ್ರೆ ಒಂದು 5 ಎಕರೆ ಜಮೀನ್ದಾರ ನಾವು ಒಮ್ಮೆ ಏನಾದ್ರೂ ಬಿತ್ತನೆ ಮಾಡ್ಬೇಕಂದ್ರೆ ಮುಂಗಾರು ಮತ್ತು ಹಿಂಗಾರು ಬಿತ್ತನೆ ಮಾಡಿದ್ರೆ ಅದ್ರ ಕಂಪ್ಲೀಟ್ ಆ ದುಡ್ಡನ್ನ ನಮ್ಮ ವಾಪಸ್ ಕೊಟ್ಟಂಗ ಅದ. ಯಾಕಂದ್ರೆ ನಾವು ಆಳಿ ಕೊಡೋದನ್ನ ಇದನ್ನ ತಗೊಂಡು ಖರೀದಿ ಮಾಡಿದಾಗುತ್ತೆ. ಮತ್ತೆ ನಾವು ಸ್ಪೇಸರ್ಸ್ ಯಾವ ತರ ಮಾಡ್ಬೋದು ಅಂತ ಇಲ್ಲಿ ನಾವು ಅವ್ರು ತೋರ್ಸಿದ್ರೆ ಒಂದು 5.5 ಇಂಚ್ ಐತಿ ಒಂದು ನೋಡ್ರಿ ಅಲ್ಲಿದೆ.
ಮತ್ತೆ 11.5 ಇಂಚು. ಈ ತರ ನಾವು ಯಾವ ತರ ಅಡ್ಜಸ್ಟ್ ಮಾಡೋದು ಅಂದ್ರೆ ಬರೇ ಒಂದು ಜಸ್ಟ್ ಸ್ಕ್ರೂ ರಿಮೂವ್ ಮಾಡ್ಯಾರ. ಈ ತರ ಅವನೇನು ಯಾವನೋ ಮಾಡ್ಕೊಂಡಿಲ್ಲ, ಬರೀ ಒಂದು ಜಸ್ಟ್ ಸ್ಕ್ರೂ. ಅಂದ್ರೆ ಇದು ಒಂಥರ ಒಳ್ಳೆ ಪ್ಯಾಕ್ ಅಂತ, ಕೊಂಬ ಪ್ಯಾಕ್ ಅಂತಾನೆ ಹೇಳ್ತಾರೆ ಅವ್ರು. ಅಂದ್ರೆ ಒಂದೊಂದು ಮಾಡೆಲ್ಗಳು ಒಂದೊಂದು ಹೆಲ್ಪ್ ಮಾಡ್ತಾವೆ. ಈ ಮಾಡೆಲ್ ಮಾತ್ರ ರೈತರಿಗೆ ಉಪಯುಕ್ತ ಅಂತಾನೆ ಹೇಳ್ಬೋದು. ಈ ಮಾಹಿತಿ ತಮಗಿಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಯುವ ರೈತರು ಇದನ್ನ ಬಳಸ್ಬೇಕನ್ನೋರು. ಯಾಕಂದ್ರೆ ಇವತ್ತಿನ ಆಳು ಸಿಗ್ತಾ ಇಲ್ಲ, ಯಪ್ಪ ಯಾರು ಸಿಗೋಲ್ರು, ನಾ ಏನ್ ಮಾಡಕ್ಕಾಗಲ್ಲ ಅಂದಾಗ ಕೊನೆಗೆ ಒಬ್ಬನೇ ನಿಂತ್ಕೊಂಡು ಎರಡೂ ಮಾಡ್ಬೋದು.